ಈಗ ಆಲ್ರೆಡಿ ನಾಲ್ಕು ಅದಾವೆ, ಇನ್ನೂ ಒಂದು ಬರೋದಿದೆ.
ಹಾಂ, ನಾಲ್ಕು. ಇನ್ನೂ ಒಂದು ಗಿಡ ಹಚ್ಚಿದಾಗಿಂದನ ಆರ್ಗ್ಯಾನಿಕ್ ಮಾಡ್ಕೊಂತ ಬಂದಿವಿ.
ಹಾಂ,
ಇರೋ ಲೆಕ್ಕಕ್ಕೆ ನೋಡಿದ್ರೆ ಒಂದು ಅರವತ್ತರಿಂದ ಎಪ್ಪತ್ತು ಬರ್ತೈತಿ. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಆದಂಗೆ.
ನಮಸ್ಕಾರ ರೈತ ಬಾಂಧವರೇ, ನಾವು ಏನು ಪ್ರತಿದಿನ ಒಂದು ವಿಡಿಯೋ ಮೂಲಕ ರೈತರಿಗೆ ಸಾಕಷ್ಟು ಮಾಹಿತಿಗಳನ್ನ ತಲುಪಿಸ್ತಾ ಹೋಗುವಂಥದ್ದು, ಗ್ರೀನ್ ಪ್ಲಾಂಟ್ ಮೂಲಕ ಆರ್ಗ್ಯಾನಿಕ್ ಕೃಷಿ ಮಾಡಿ ಸಕ್ಸಸ್ ಅಂತ ರೈತರನ್ನ ವಿಚಾರ ತೋರಿಸ್ತಾ ಇದ್ದೀವಿ. ಈ ಒಂದು ಮೇರೆಗೆ ಇವತ್ತು ನಾನು ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು, ಆಲ್ರೆಡಿ ಇವ್ರದ್ದು ಹಿಂದೆ ಬೆಳೆ ಇತ್ತು, ವಿಡಿಯೋಗಳು ಸಾಕಷ್ಟು ಮಾಡಿದ್ವಿ. ಆದರೆ ಈಗ ಇವತ್ತು ಮತ್ತೆ ಒಂದು ವಿಡಿಯೋನ ರಿಪೀಟ್ ಮಾಡೋಣ ಅನ್ನೋ ಉದ್ದೇಶಕ್ಕೆ ಮಾಡ್ತಾ ಇದ್ದೀನಿ. ತಾವರಿಗೆ ಏನಂತ ಊರಿದು, ಹಿರೇಕೆರೂರು ಪಕ್ಕ, ಹಾವೇರಿ ಜಿಲ್ಲೆ. ಇಲ್ಲಿ ಚೇತನ್ ಅಂತೇಳಿ ಹಿಂದೆ ಏನೋ ಮಾತಾಡಿದಾರೆ ವಿಡಿಯೋದಲ್ಲಿ, ಅವರೇ ಇವತ್ತು ರೈತರು ಇಲ್ಲಿ ನಮ್ಮ ಜೊತೆಗಿದ್ದಾರೆ. ಈಗ ಸದ್ಯಕ್ಕೆ ಈ ಪ್ಲಾಟಿಗೆ ಎಷ್ಟು ವರ್ಷ ಆಯಿತು, ಎಷ್ಟು ಈಗ ಇರೋಂಥ ಫಲ, ಎಷ್ಟನೇ ಬೆಳೆ, ಮತ್ತು ಇದ್ರ ಜೊತೆಗೆ ಈ ಈ ತೋಟ ಎಷ್ಟು ಎಕರೆ ಇದೆ, ಏನು ಇನ್ಫಾರ್ಮೇಷನ್ ಎಲ್ಲ ಪೂರ್ಣ ಪ್ರಮಾಣದಾಗ ಅವ್ರ ಹತ್ರ ಮಾಹಿತಿ ತೊಗೊಳೋಣ. ಯಾಕಂದರೆ ಇಲ್ಲಿ ಗಿಡ ನೋಡ್ತಾ ಹೋದರೆ ಗೊನೆಗಳನ್ನ ಅಬ್ಸರ್ವ್ ಮಾಡ್ರಿ ನೀವು ಎಲ್ಲರೂ ನೋಡ್ರಿ, ಕ್ಲಿಯರಾಗಿ ಕಾಣುತ್ತೆ ಗೊನೆ, ಅಷ್ಟು ಚೆನ್ನಾಗಿ ಕಾಯಿ ಕಟ್ಟಿದೆ. ಮತ್ತು ಡ್ರಾಪ್ ಆಗೋಂಥದ್ದು ಸಮಸ್ಯೆ ಇಲ್ಲ. ಜೊತೆಗೆ ಗಿಡದಲ್ಲಿ ಆರೋಗ್ಯ ನೋಡ್ರಿ, ಗಿಡದಲ್ಲಿ ಎಲೆಗಳಲ್ಲಿ ಆರೋಗ್ಯ ನೋಡ್ರಿ. ಇವ್ರು ಏನು ಮಾಡಿದಾರೆ ಏನು ಅಂತ ಎಲ್ಲ ವಿಚಾರಗಳನ್ನ, ಯಾಕಂದ್ರೆ ಗ್ರೀನ್ ಪ್ಲಾಂಟ್ ಮೊದಲಿಂದನೂ ಬಳಸ್ತಾ ಇರೋಂಥ ವ್ಯಕ್ತಿಗಳು ಇವರು. ಹತ್ತು ಹನ್ನೆರಡು ವರ್ಷದಿಂದ ಇವ್ರು ಕಕ್ಕರೆಲ್ಲ ಇದ್ದಾಗ ಬಳಸ್ತಾ ಇದ್ರು ಅಂತ ಒಂದು ವ್ಯಕ್ತಿ ಇವತ್ತು ನಮ್ಮ ಜೊತೆಗಿದ್ದಾರೆ. ಇವ್ರ ಅನುಭವಗಳನ್ನ, ಯಾಕಂದ್ರೆ ಭಾಳ ಜನ ರೈತರು ನಾಲ್ಕು ವರ್ಷಕ್ಕೆ ಐದು ವರ್ಷಕ್ಕೆ ಅದು ಹಾಗೆ ಇದು ಹೀಗೆ ಕಲ್ಪನೆಗಳು ಮಾಡೋಕ್ಕೋದಕ್ಕಂತೂ ಆ ವಸ್ತುಸ್ಥಿತಿಯನ್ನು ಆ ರೈತರ ಜೊತೆಗೆ ನಾವು ಡೈರೆಕ್ಟಾಗಿ ತಿಳ್ಕೊಂಡು ಬಂದು ಖುದ್ದಾಗಿ ನೋಡಿದ್ರಂತೂ ಇನ್ನೂ ಒಳ್ಳೆಯದು. ಅವೆಲ್ಲ ಅನುಭವಗಳನ್ನ ಅವ್ರ ಬಾಯಿಂದ ತೊಗೊಳೋಣ. ಸರ್ ನಮಸ್ಕಾರ.
ನಮಸ್ತೆ.
ತಮ್ಮ ವಿಡಿಯೋ ಸಾಕಷ್ಟು ಈಗ ಆಲ್ರೆಡಿ ರೈತರಿಗೆ ಸಾಕಷ್ಟು ವಿಚಾರಗಳನ್ನು ತಲುಪಿಸಿದೆ ನಿಮ್ಮ ವಿಚಾರ.
ಹ್ಞೂ
ಯಾಕಂದ್ರೆ ನಾವು ಮೊದಲಿಂದನೂ ನೀವು ಗ್ರೀನ್ ಪ್ಲಾಂಟ್ ಬಳಕೆ ಮಾಡ್ತಿರೋದ್ರಿಂದ ನಾನು ಆಲ್ರೆಡಿ ಹಂತ ಹಂತವಾಗಿ ವಿಡಿಯೋ ಮಾಡ್ತಾ ಬಂದಿದ್ದೆ.
ಹ್ಞೂ
ಈಗ ನಿಮ್ದು ಏನೇ ಈ ಪ್ಲಾಟ್ ನೋಡ್ತಾ ಇದ್ದೀವಿ, ಇದು ಎಷ್ಟು ವರ್ಷದ ಸರ್ ಇದು?
ಇದು ನಾಲ್ಕು ವರ್ಷ ಎಂಟು ತಿಂಗಳಾಗಿದೆ ನೋಡಿ.
ನಾಲ್ಕು ವರ್ಷ ಎಂಟು ತಿಂಗಳು, ಅಂದರೆ ಸೆಪ್ಟೆಂಬರ್ ತಿಂಗಳಿಂದ ನಾಟಿ ಮಾಡಿದ್ದು.
ಹಾಂ, ಸೆಪ್ಟೆಂಬರ್.
ಈ ತಿಂಗಳು ಇದು ಮೇ, ಅಂದರೆ ಕರೆಕ್ಟಾಗಿ ನಾಲ್ಕು ವರ್ಷ ಎಂಟು ತಿಂಗಳು ಆಯಿತು ಸರ್.
ಹಾಂ ಹಾಂ ಹಾಂ, ಇದು ಮೇ ಎಂಟು ತಿಂಗಳಾಗಿದೆ.
ಈಗ ಈಗೇನು ನೋಡ್ತಾ ಇದಲ್ಲ ಗೊನೆಗಳು, ಈಗೇನು ಗಿಡಗಳಲ್ಲಿ ಗೊನೆ ಕಾಣ್ತದಲ್ಲ, ಈ ಗೊನೆ ಎಷ್ಟನೇ ಎಷ್ಟನೇ ಬೆಳೆ ಇದು?
ಹಾಂ ಸರ್, ಇದು ಎರಡನೇ ಕಟಾವು ನೋಡಿ.
ಇದು ಎರಡನೇದು.
ಹಾಂ, ಒಂದನೇ ಕಟಾವು ಒಂದು ಹತ್ತು ಕ್ವಿಂಟಲ್ ಬಂದಿದೆ.
ಒಂದನೇ ಕಟಾವು ಎಷ್ಟು ಬಂದಿತ್ತು ಸರ್ ಇದ್ರೊಳಗೆ? ಹತ್ತು ಕ್ವಿಂಟಲ್. ಎಷ್ಟು ಗಿಡ ಸರ್ ಇದು?
ಇದು ಆರುನೂರ ಚಿಲ್ಲರೆ.
ಆರುನೂರು ಚಿಲ್ಲರ, ಅಂದರೆ ಒಂದು ಎಕರೆ, ಒಂದು ಎಕರೆ ಸ್ವಲ್ಪ ಹೆಚ್ಚು ಕಡಿಮೆ ಸೈಡಲ್ಲೆಲ್ಲ ಹಾಕ್ಕೊಂಡು ಲೆಕ್ಕ ಹಾಕಿದ್ರೆ ಆರುನೂರು ಗಿಡ ಬರುತ್ತಾ?
ಹಾಂ, ಒಂದು ಎಕರೆ. ಹಾಂ ಹಾಂ ಆಯ್ತು, ಆರುನೂರು ಗಿಡ.
ಆರುನೂರು ಗಿಡದಲ್ಲೇ ನೀವು ಎಷ್ಟು ಹತ್ತು ಕ್ವಿಂಟಲ್ ಬಂದಿತ್ತು ಹೋದ ಸರಿ.
ಹಾಂ, ಹತ್ತು
ಅಂದ್ರೆ ಅಂದಾಜು ಎಷ್ಟು ಪರ್ಸೆಂಟ್ ಕಾಯಿ ಬಿಟ್ಟಿತ್ತು ಇದ್ರಾಗ?
ಒಂದು ಸಿಕ್ಸ್ಟಿ ಪರ್ಸೆಂಟ್ ಬಿಟ್ಟಂಗೆ. ಹಾಂ ಹಾಂ ಈ ವರ್ಷ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಆದಂಗೆ.
Sixty sixty five percent near ಇತ್ತು. ಈ ವರ್ಷ ಎಷ್ಟಿದೆ ಸರ್ ಈಗ ಆಲ್ರೆಡಿ ಕಾಣ್ತಾ ಇದಲ್ಲ? ಯಾಕಂದ್ರೆ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ತನಕ ನನಗೆ ಗೊನೆ ಕಾಣ್ತದ ಆಲ್ರೆಡಿ.
ಹಾಂ ಸರ್, ನಾವು ಹೋದನೇ ಸರಿಗಿಂತನೇ.
ಯಾಕಂದ್ರೆ ಹಿಂದೇನು ನೀವು ಸಾಗುಣಿ ಸಾಗುಣಿ ಹೆಚ್ಚಿದ್ರಲ್ಲ, ಸಾಗುಣಿ ಹೆಚ್ಚಿದ ಗಿಡಗಳು ಬಿಟ್ಟರೆ ಉಳ್ದವು ಎಲ್ಲ ಗಿಡಗಳು ಆಲ್ರೆಡಿ ಬಂದುಬಿಟ್ಟವೆ.
ಹಾಂ ಹಾಂ ಎಲ್ಲ. ಹಾಂ ಹಾಂ ಬಂದಿದೆ.
ಭಾಳ ಚೆನ್ನಾಗಿ ಕಾಯಿ ಕಟ್ಟಿದಾವೆ ಮಾತ್ರ, ಎಲ್ಲ ಗಿಡದಲ್ಲೂ ಹಂಗೆ ಇದೆ.
ಹಾಂ
ಮತ್ತು ಗಿಡದ ಆರೋಗ್ಯನೂ ಅಷ್ಟೇ ಚೆನ್ನಾಗಿದೆ ಸರ್.
ಹಾಂ
ಈಗ ನೀವು ನಾಲ್ಕು ವರ್ಷ ಎಂಟು ತಿಂಗಳ ಬಳಕೆ ಮಾಡಿದ್ರಿ, ಜೊತೆಗೆ ಈ ಇದು ಇದ್ರ ಕೆಳಗಡೆ ಒಂದು ಪ್ಲಾಟ್ ಇದೆ ನಿಮ್ದು, ಈ ಕೆಳಗಡೆ ಭಾಗದಲ್ಲಿ ಒಂದು ಪ್ಲಾಟ್ ಇದೆ.
ಹಾಂ
ಈ ಪ್ಲಾಟು ನೀವು ಆಲ್ರೆಡಿ ನಮ್ಮದು ಮೊದಲಿಂದ ಬಳಸ್ತಾ ಇರೋಂಥ ಪ್ಲಾಟ್ ಅದು.
ಹಾಂ ಹಾಂ
ಅದು ಅಂದರೆ ಇದಕ್ಕಿಂತ ಒಂದು ವರ್ಷ ಮೊದಲು ಅದಲ್ರಿ.
ಹಾಂ ಮೊದಲು ಸರ್ ಅದು ಐದನೇ ಬೆಳೆ ಸರ್.
ಅದು ಎಷ್ಟನೇ ಬೆಳೆ ಸರ್ ಈಗ ಅದು? ಐದನೇ ಬೆಳೆ.
ಹಾಂ ಹಾಂ, ಕಟಿಂಗ್ ಮಾಡೋದು.
ಹಾಂ, ಈಗ ಕಟ್ಟಿಂಗ್ ಮಾಡ್ತಾ ಇರೋದು ಅಂದ್ರೆ ಕಟಿಂಗ್ ಮೂರನೇ ವರ್ಷನ ಅದು ಮೂರನೇ ಬೆಳೆ, ಇದು ಎರಡನೇದು.
ಹಾಂ, ಅದು ಮೂರನೇ. ಹಾಂ, ಇದು ಎರಡನೇ.
ಹಾಂ ಹಾಂ ಸರ್, ಈಗ ನೀವೇನು ಮಾಡ್ತಾ ಇದ್ರಿ ಈ ಪದ್ಧತಿಯಲ್ಲೇ ನೀವು ಇದಕ್ಕೆ ಯಾವ್ಯಾವ ಗೊಬ್ಬರಗಳು, ರಾಸಾಯನಿಕ ಗೊಬ್ಬರಗಳು, ಔಷಧಿಗಳು ಏನೇನು ಬಳಸಿದ್ರಿ ಏನೋ ಇನ್ಫಾರ್ಮೇಷನ್?
ಸರ್, ರಾಸಾಯನಿಕ ಗೊಬ್ಬರ ಏನೂ ಬಳಸಿಲ್ಲ ಸರ್.
ಹಾಂ
ನಾ ಪ ಆಲ್ರೆಡಿ ಫಸ್ಟ್ ಗಿಡ ಹಚ್ಚಿದಾಗಿಂದನ ಆರ್ಗ್ಯಾನಿಕ್ಕೇ ಮಾಡ್ಕೊಂತ ಬಂದಿವಿ ಸರ್.
ಹಾಂ
ಗ್ರೀನ್ ಪ್ಲ್ಯಾಂಟೇ ಮಾ ಹಾಂ ಗ್ರೀನ್ ಯಾವುದೂ ಮಾಡಿಲ್ಲ.
ಆರ್ಗ್ಯಾನಿಕ್ ಗ್ರೀನ್ ಪ್ಲಾಂಟ್ ವಸ್ತುಗಳು ಬಿಟ್ಟರೆ ಬೇರೆ ಏನು ಬಳಸಿಲ್ಲ. ಜೊತೆಗೆ ತಿಪ್ಪೆ ಗೊಬ್ಬರ, ಕುರಿ ಗೊಬ್ಬರ
ಹಾಂ, ತಿಪ್ಪೆ ತಿಪ್ಪೆ ಗೊಬ್ಬರ ಅಷ್ಟೇ ಹಾಕ್ತೀವಿ ಸರ್. ಕುರಿ ಗೊಬ್ಬರ ಏನು ಹಾಕಿಲ್ಲ.
ಅದಷ್ಟು. ಹಾಂ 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 ತಿಪ್ಪೆ ಗೊಬ್ಬರ ನಿಮ್ಮ ಮನೆಯದು ಯೂಸ್ ಮಾಡ್ಕೊತ ಬಂದಿರಿ.
ತಿಪ್ಪೆ ಗೊಬ್ಬರನ ನಮ್ದು. ಹಾಂ ಹಾಂ ಇಲ್ಲ ಇಲ್ಲ ಸರ್, ಜೀವಾಮೃತನೂ ಮಾಡಿಲ್ಲ ಸರ್, ಏನು ಮಾಡಿಲ್ಲ.
ನಿಮ್ಮ ಜೀವಾಮೃತ ಏನಾರು ಮಾಡ್ತೀರಾ ನೀವು? ಜೀವಾಮೃತ ಏನು ಮಾಡಿಲ್ಲ ಸರ್. ಜೊತೆಗೆ ಈಗ ನೀವು ಆ ಡಿ ಎ ಪಿ ಯೂರಿಯಾ ಎಷ್ಟು ಹಾಕಿದ್ರಿ?
ಹಾಂ, ಡಿ ಎ ಪಿ ಯೂರಿಯಾ ಏನು ಹಾಕಿಲ್ಲ ಸರ್, ಯಾವುದು ಹಾಕಿಲ್ಲ.
ಯಾವುದೂ ಹಾಕಿಲ್ಲ ಅಲ್ಲ, ಸುಳ್ಳು ಹೇಳ್ಬೇಡ್ರಿ, ಯಾಕೆಂದ್ರೆ ನಮ್ಮ ರೈತರು ಭಾಳ ಜನರಿಗೆ.
ಏ ಸುಳ್ಳು ಹೇಳೋದೇನು ಸರ್, ಈಗ ಆಲ್ರೆಡಿ ಫಸ್ಟ್ ಇದನ್ನ ಅದನ್ನ ಮಾಡಿದಾದ್ಮೇಲೆ ಇದನ್ನ ನಾಟಿ ಮಾಡಿ ಸರ್.
ಹಾಂ ಹಾಂ
ಅದಕ್ಕೆ ಆಲ್ರೆಡಿ ಫಸ್ಟ್ ಗ್ರೀನ್ ಪ್ಲಾಂಟ್ ಔಷಧಿನ ತಗೊಂಬಂದು ಅದರಲ್ಲಿರುವ ಗ್ರಾನ್ಯೂಲ್ ತಗೊಂಬಂದು ಅದನ್ನೇ ಹಾಕಿ ಅದು ಮೊದಲಿಂದ ಅದನ್ನ ಯೂಸ್ ಹಾಂ ಇದಕ್ಕೆ ಮಾಡಿದ ಸರ್.
ಹಾಂ ಅದೆಲ್ಲ ಮೊದಲಿಂದ ಯೂಸ್ ಮಾಡ್ಕೊಂಡಿದ್ರಿ. ಅಲ್ಲಿ ಆಗಿರೋ ಅನುಭವ ನಂತರನೇ ಇದಕ್ಕೆ ಸ್ಟಾರ್ಟ್ ಮಾಡಿದ್ರಿ ನೀವು. ಹಾಂ ಹಾಂ ಈಗ ಅಂದರೆ ಒಂದು ವರ್ಷ ಲೇಟ್ ಇದು.
ಹಾಂ ಸರ್, ಈಗ ಇನ್ನೂ ಐದು ತಿಂಗಳ ಸಸಿ ಇದೆ ಸರ್, ಅಲ್ಲಿ ನಾಟಿ ಮಾಡೇವಿ.
ಹಾಂ ಹಾಂ ಈಗ ಈಗ ಆಲ್ರೆಡಿ ಹಾಲಿ ಹಾಲಿ
ಅದಕ್ಕಾದ್ರೆ ಈಗ ಅದನ್ನೇ ಮಾಡಿದೇವೆ ಸರ್. ಈಗಿರೋ ಬ ಹೋದ್ನೇ ಸರ್ ಅವಾಗೆಲ್ಲ ನಾವು ಹಚ್ಚಿದಾಗ ಮಾಡಿದ್ವಿ ಸರ್.
ಹಾಂ
ಇದ್ರಾಗೆ ಎರಡು ಥರದಷ್ಟೇ ಗ್ರಾನ್ಯೂಲ್ ಇತ್ತು.
ಹಾಂ ಹಾಂ ಏನೇನು ಬೇಕೋ ಎಲ್ಲ ಅವಕಾಶಗಳು ನಮ್ಮಲ್ಲಿದ್ದಾವೆ.
ಈಗೆಲ್ಲ ಮೂರು ಥರ ನಾಲ್ಕು ಥರ ಗ್ರಾನ್ಯೂಲ್ ಬಂದಿದೆ ಸರ್. ಹಾಂ ಎಲ್ಲ ಹಾಂ ಹಾಂ ಸರ್, ಎಲ್ಲ ಇದೆ.
ಮೈಕ್ರೋನ್ಯೂಟ್ರಿಯೆಂಟ್ಸು, ಮೇನ್ ನ್ಯೂಟ್ರಿಷನ್ ಎಲ್ಲ ಸಂಪೂರ್ಣ ಕೊಡ್ತೀರಿ ಸರ್.
ಹಾಂ ಹಾಂ
ಇದು ಬಿಟ್ಟರೆ ನೀವು ಯಾವುದೇ ಕಾರಣಕ್ಕೂ ಡಿ ಎ ಪಿ, ಯೂರಿಯಾ ಈ ಥರ ಬೆಳೆಗಳನ್ನ ಏನೂ ಹಾಕಿಲ್ಲ, ಬೆಳೆದಿಲ್ಲ ಇದ್ರ ಮಧ್ಯದಲ್ಲೇ.
ಇಲ್ಲ ಸರ್, ಇದ್ರ ಒಳಗೆ ಶೇಂಗಾ ಬೆಳೆ ಅದು ಆ ತೋಟದಲ್ಲಿ ಬೆಳೆದ ಸರ್.
ಹಾಂ
ಇದ್ರೊಳಗೆ ಶೇಂಗಾ, ಅಲಸಂದಿ, ಅವ್ರಿ ಈ ಥರದ್ದು ದ್ವಿದಳ ಧಾನ್ಯ ಮಾಡ್ಯಾವ ಸರ್, ಮಾಡ್ಯಾವ ಸರ್.
ಹಾಂ ಮಧ್ಯ ಮಧ್ಯದಲ್ಲೇ ಮಧ್ಯದಲ್ಲೇ ಹಾಂ ಅದಕ್ಕೂ ಸಹಿತ ಯಾವುದೂ ರಾಸಾಯನಿಕ ಬಳಸಿಲ್ಲ.
ಅದಕ್ಕೆ ಸಹಿತನು ಯಾವ್ದು ರಾಸಾಯನಿಕ.
ಅಂದ್ರೆ ಮಧ್ಯದಲ್ಲಿ ಹಾಕುವಂಥ ಕ್ರಾಪನ್ನು ಸಹಿತ ನೀವು ರಾಸಾಯನಿಕ ಸಂಪೂರ್ಣ ಬಿಟ್ಟು ಮಾಡಿರಿ.
ಹಾಂ ಹಾಂ
ತಾವು ಯಾವುದೇ ಕಾರಣಕ್ಕೂ ರಾಸಾಯನಿಕ ಬಳಸಿಲ್ಲ ಅಂತ ನೀವು ಹೇಳ್ತಾ ಇದ್ರಿ.
ಹ್ಞೂ sir, hundred percent sir.
Hundred percent ನೀವು ರಾಸಾಯನಿಕ ಬಳಸಿಲ್ಲ.
ಹಾಂ, ರಾಸಾಯನಿಕ ಬಳಸಿ
ಜೊತೆಗೆ ಈ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟನ್ನು ವರ್ಷಕ್ಕೆ ಎಷ್ಟು ಸರಿ ಅಪ್ಲೈ ಮಾಡ್ತೀರಿ ನೀವು?
ಒಂದೇ ಟೈಮ್ ಮಾಡ್ತೇವೆ ಸರ್. ಒನ್ ಟೈಮ್ ಸ್ಪ್ರೇ ಮಾಡ್ತೇವೆ, ಗ್ರಾನ್ಯೂವಲ್ ಹಾಕ್ತೇವೆ.
ವರ್ಷಕ್ಕೆ ಒನ್ ಟೈಮ್. ಹಾಂ ಹಾಂ ಒಂದು ಸಲ ಲಿಕ್ವಿಡ್ ಹಾಕ್ತೀರಿ.
ನೆಕ್ಸ್ಟ್ ಒಂದು ಎರಡು ತಿಂಗಳು ಮೂರು ತಿಂಗಳು ಗ್ಯಾಪ್ ಮಾಡಿ.
ಒಟ್ಟು ವರ್ಷದಲ್ಲಿ ಎರಡು ಟೈಮ್ ಆಗುತ್ತೆ.
ಹಾಂ, ವರ್ಷದಲ್ಲಿ ಒಂದು ಸಲ ಹಾಂ ಲಿಕ್ವಿಡ್.
ಅಂದರೆ ನೀವು ಒಂದು ಸಲ ಗ್ರ್ಯಾನ್ಯೂಲ್ಸು, ಒಂದು ಸಲ ಲಿಕ್ವಿಡ್ ಈ ಥರ ಮಾಡ್ಕೊತೀರಿ.
ಹಾಂ, ಒನ್ ಡೇ ಒಂದೇ ಟೈಮ್ ಎರಡು ಟೈಮ್ ಕೊಟ್ಟಿದ್ದೀವಿ ಸರ್.
ಸ್ಪ್ರೇ ಮಾತ್ರ ವರ್ಷಕ್ಕೆ ಒನ್ ಟೈಮ್. ಮೊದಲೆಲ್ಲ ನಿಮ್ಗೆ ಎರಡು ಟೈಮ್ ಕೊಟ್ಟಿದ್ವಿ. ನಂತರ ಈಗ ಇಂಪ್ರೂವ್ಮೆಂಟ್ ಆದಮೇಲೆ ರೋಗಗಳು ಏನು ಗಿಡದಲ್ಲಿ ಏನು ತೊಂದರೆ ಕಾಣಲಿಲ್ಲ ಅಂದಮೇಲೆ ನಾವು ಯಾವುದನ್ನು ಮತ್ತು ಅದಕ್ಕೆಲ್ಲ ರಾಸಾಯನಿಕ ಬಳಸ್ತೀರಾ ಸ್ಪ್ರೇಗೆ?
ಹಾಂ, ಇಲ್ಲ ಇಲ್ಲ ಸರ್, ಗ್ರೀನ್ ಪ್ಲ್ಯಾಂಟೇ ಬಳಸೋದು.
ಹಾಂ, ಅದಕ್ಕೂ ಗ್ರೀನ್ ಪ್ಲಾಂಟ್ ಮಾಡ್ತಾಯಿದ್ರಿ ಸರ್.
ಹಾಂ, ಅದಕ್ಕೆ
ಈಗ ನೀವು ಬಳಸಿದ ಪ್ರಕಾರ ಇಷ್ಟು ವರ್ಷದಿಂದ ಮಾಡ್ತಾ ಇದ್ರಲ್ಲ, ಈಗ ಒಂದು ನೀವು ಎಜುಕೇಟೆಡ್ ಇದ್ರಿ, ಆಲ್ರೆಡಿ ಕಾಲೇಜ್ ಓದ್ತಾ ಇದ್ರಿ, ಇಂಥ ಒಂದು ಹಂತಲ್ಲೇ ನೀವು ಹೇಳಿದಂಥ ವಿಷಯಗಳು ಸಾಕಷ್ಟು ಜನರಿಗೆ ಎಫೆಕ್ಟ್ ಆಗುತ್ತೆ.
ಹಾಂ ಹಾಂ
ಯಾಕಂದರೆ ಯುವ ಜನರು ಇವತ್ತು ಭಾಳ ಜನ ಕೃಷಿಯಿಂದ ಹಿಮ್ಮುಖರಾಗಿ ಹೋಗ್ತಿದ್ದಾರೆ. ಆದರೆ ನೀವು ನಿಮ್ಮ ಮನೆಯಲ್ಲೇ ಕುಟುಂಬ ಸೇರ್ಕೊಂಡು ಇವತ್ತು ಕೃಷಿ ಮಾಡ್ತಾಯಿದ್ರಿ, ಅದ್ಭುತ ಕೃಷಿ ಮಾಡಿದ್ರಿ.
ಹಾಂ ಹಾಂ
ಈ ಎಲ್ಲರ ಜೊತೆಗೆ ಗ್ರೀನ್ ಪ್ಲಾಂಟ್ ಬಳಸಿದ್ರಲ್ಲ ಇಷ್ಟು ವರ್ಷ, ಎಷ್ಟರ ಮಟ್ಟಕ್ಕೆ ತೃಪ್ತಿ ಇದೆ ನಿಮಗೆ?
ಹಾಂ ಸರ್, ಅದು ತೃಪ್ತಿ ಅನ್ನೋದು ಏನು ಮನ್ಸಿಗೆ ತೃಪ್ತಿನ ಆಗ್ಬಿಟ್ಟದ ಸರ್ ಪೂರ್ತಿ. ಅದ್ರ ಒಳ್ಳೆ ಅದು ರಿಕವರಿ ಆಗ್ಬಿಟ್ಟವ ಸರ್.
ಹಾಂ
ನಾವು ಕೆಮಿಕಲಿಗೆ ಹೋಗಿ ಹೊಂಟಿಲ್ಲ ಸರ್ ಈಗ.
ಹಾಂ ಹಾಂ ಟೋಟಲಿ ಕೆಮಿಕಲ್ ಬೇಡ ಅಂತ ಮನೆಗಳಲ್ಲಿ ಎಲ್ಲರೂ ಒಪ್ಪಿಗೆ ಐತೆ ನಿಮಗೆ?
ಹಾಂ, ಕೆಮಿಕಲಿಗೆ ಹೊಂಟಿಲ್ಲ ಸರ್. ಎಲ್ಲ ಮನೆಗೆ ಮನೆಗೆ ಎಲ್ಲರಿಗೂ ಇದು ಇದ್ರ ಇದರಲ್ಲಿರೋ ಪ್ರಾಡಕ್ಟನ್ನೇ ಯೂಸ್ ಮಾಡ್ತಾ ಇದ್ದೀವಿ ಸರ್.
ಗ್ರೀನ್ ಪ್ಲಾಂಟ ಖುಷಿ ಕೊಟ್ಟಿದೆ ಒಟ್ಟ ರಾಸಾಯನಿಕದ.
ಹಾಂ ಹಾಂ ಸರ್.
ಯಾಕಂದ್ರೆ ನಿಮ್ಮದು ಕುಟುಂಬ ಇರೋದ್ರಿಂದ, ಮುಂದೆ ಅಂದರೆ ಕೂಡಿದ್ದ ಜನ ಇರೋದ್ರಿಂದ, ನೀವು ಅಣ್ಣ ತಮ್ಮಗಳೆಲ್ಲ ಇರೋದ್ರಿಂದ, ನಿಮ್ಮ ಕಕ್ಕರು ದೊಡ್ಡಪ್ಪರೆಲ್ಲ ಕೂಡಿರೋದ್ರಿಂದ ಈ ಸ ಮನೆಗಳಲ್ಲಿ ಏನಾಗುತ್ತೆ, ಒಂದು ಏನಾರು ಮಾಡ್ಬೇಕು ಅಂತ ಸುಮ್ಮನೆ ವಿರೋಧ ಮಾಡ್ತಿರ್ತಾರೆ.
ರಾಸಾಯನ ಹಾಂ ಹ್ಞೂ ಹ್ಞೂ ಸರ್. ನಾವು ನಾವು ಎಲ್ಲ ಕೆ ನಮ್ಮ ಮನ್ಯಾಗ ರಾ ಕೇಳ್ಕೊಂಡು ಎಲ್ಲ ಮಾಡಿ ಆಮೇಲೆ ಮಟೀರಿಯಲ್ ಹಾಕಿಸಿ ನಾವು ಯೂಸ್ ಮಾಡ್ತೀವಿ ಸರ್.
ನಿಮ್ಮ ಮನೆಗಳೆಲ್ಲ ಅದಿಲ್ಲ, ಈಗ ಆಲ್ರೆಡಿ ಎಲ್ಲರಿಗೂ ಖುಷಿಯಾಗಿದೆ ಮಾಡ್ತಾಯಿದ್ರಿ. ಈಗ ರಾಸಾಯನಿಕಗಳನ್ನ ಸಂಪೂರ್ಣ ಬಿಟ್ಟು ಮಾಡೋಕೆ ನಿಮ್ಮ ಮನೆಯವರೆಲ್ಲ ಒಪ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಸರ್.
ಒಪ್ಕೊಂಡು ಆದಮೇಲೆ ಬೆಳೆ ಈಗ ಅದ್ರ ಜೊತೆಗೆ ಅದು ತಕ್ಕಂಥ ಬೆಳೆನೂ ಬರ್ತಾ ಇತ್ತಾ ನಿಮ್ಮದು?
ಹಾಂ, ಬೆಳೆ ಬರ್ತಾಯಿದೆ ಸರ್.
ಹೋದ ವರ್ಷ ಎಷ್ಟು ಕೊಟ್ಟಿದ್ರಿ ಸರ್ ತೋಟ ಇದನ್ನು?
ಹೋದ ವರ್ಷ ಏಳು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟಿದ್ದೆ ಸರ್.
ಅಂದರೆ ಗುತ್ತಿಗೆ ಕೊಟ್ಟಿದ್ರಿ.
ಹಾಂ, ಗುತ್ತಿಗೆ ಕೊಟ್ಟಿದ್ದೆ.
ಹಾಂ, ಈ ವರ್ಷ ಆ ಥರ ಈಗ ಈಗ
ಈ ವರ್ಷ ಇದು ತೂಕ ಕೊಟ್ಟೆವು ಸರ್.
ಏನು ಯಾವ ಥರ ಕೊಟ್ರಿ?
ತೂಕ ಅಂದರೆ ಪೇಪರ್ ರೇಟಿಗೆ, ಪೇಪರ್ ರೇಟಿನ ಮೇಲೆ ಹದಿಮೂರು ರೂಪಾಯಿ.
ಹದಿಮೂರು ರೂಪಾಯಿ ಹಸಿ ಅಡಿಕೆ.
ಹಾಂ ಹಾಂ, ಹಸಿ ಅಡಿಕೆ.
ಅವರೇ ಬಂದು ಕಟಿಂಗ್ ಮಾಡ್ಕೊಳೋದು, ಅವರೇ ಹೇರ್ಕೊಳೋದು, ಅವರೇ ಕಟಿಂಗ್ ಮಾಡ್ಕೊಳೋದು, ತೂಕ ಮಾಡಿಕೊಟ್ರೆ ಮುಗೀತು.
ಹಾಂ, ಅವರೇ ಕಟಿಂಗ್ ಮಾಡ್ಕೊಂಡು. ಹಾಂ, ಎಲ್ಲ ಅವರೇ. ಹಾಂ ಸರ್, ಅವತ್ತಿನ ರೇಟ್ ಏನು ಇರ್ತೈತೆ ಆ ರೇಟಿನ ಮೇಲೆ ಹದಿಮೂರು ರೂಪಾಯಿ ಇದು ನಮಗೆ ಮಾತಾಡಿರೋ ಪ್ರಕಾರ.
ಪೇಪರ್ ರೇಟ್ ಅಂದ್ರೆ ಒಣ ಅಡಿಕೆ ರೇಟ್ ಏನಿರುತ್ತೋ ಅದ್ರ ಮೇಲೆ ಹದಿಮೂರು ರೂಪಾಯಿ ಕೆ ಜಿಗೆ.
ಹಾಂ ಸರ್, ಹಾಂ ಕೆ ಜಿ.
ಆ ರೀತಿಯಲ್ಲಿ ನೀವು ಪ್ಲಾನ್ ಮಾಡ್ಕೊಂಡಿದ್ರಿ ಸರ್.
ಹಾಂ ಹಾಂ
ಟೋಟಲಿ ಗ್ರೀನ್ ಪ್ಲಾಂಟ್ ವಿಚಾರದಲ್ಲೇ ನೀವು ಇಷ್ಟು ವರ್ಷ ಬಳಕೆ ಮಾಡ್ತೀರಿ, ಜೊತೆಗೆ ಹೆಚ್ಚು ಕಮ್ಮಿ ಹತ್ತು ಹನ್ನೆರಡು ವರ್ಷದಿಂದ ನಿಮ್ಮ ಕಕ್ಕರ್ ಇದ್ದಾಗಂದು ಬಳಸ್ತಿದ್ರು, ನಿಮ್ಮ ಕಕ್ಕರ್ ತಿರ್ಕೊಂಡ ಮೇಲೂ ನೀವು ಕಂಟಿನ್ಯೂ ಮಾಡಿದ್ರಿ.
ಹಾಂ ಸರ್, ಹಾಂ ಸರ್.
ಇವತ್ತು ಈ ಜನರಿಗೆ ಏನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಿ?
ಜನರು ರಾಸಾಯನಿಕ ಬಿಟ್ಟು ಏನಿದ್ರು ಆರ್ಗ್ಯಾನಿಕೇ ಮಾಡ್ಬೇಕು ಸರ್.
ಹಾಂ ಹಾಂ ಹಾಂ
ರಾಸಾಯನಿಕ ಅಂದರೆ ರಾಸಾಯನಿಕ ಬ ಬೆಳಿತೈತೆ ಸರ್, ಬೆಳೆದಾದ್ಮ್ಯಾಗ ಅದು ಫಲವತ್ತತೆನೂ ಹೆಚ್ಚಿಗೆ ಕೊಡಲ್ಲ, ಕಮ್ಮಿನ ಕಮ್ಮಿನ ಕೊಟ್ಕೊಂತ ಹೋಗ್ತದೆ ಸರ್.
ಹ್ಞೂ
ಇನ್ನು ವರ್ಷಕ್ಕೆ ವರ್ಷ ಕಮ್ಮಿ.
ವರ್ಷಕ್ಕೆ ವರ್ಷ ಸಮಸ್ಯೆ ಆಗ್ತವೆ.
ನಮ್ಮ ಇಲ್ಲೇ ನಮ್ಮ ತೋಟನೇ, ನಮ್ಮ ತೋಟ ಬಾಜುನೇ ಇದೆ ಸರ್.
ಜೊತೆಗೆ ಹಾಂ
ಆ ತೋಟ ನೋಡಿ ನಮ್ಮ ತೋಟ ನೋಡಿ, ಆ ತೋಟನೇ ಬೇರೆ ಇದೆ, ನಮ್ಮ ತೋಟನ ಗ್ರೀನಿಶ್ ಕಾಣ್ತದೆ ನಮ್ಮ ತೋಟ.
ಹಾಂ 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 ಫಸಲು ಬರ್ತಾ ಇದೆ.
ಆ ತೋಟದಲ್ಲಿ ಫಸಲೇ ಇಲ್ಲ, ಈ ನಮ್ಮ ತೋಟದಲ್ಲಿ ಇಷ್ಟು ಆಲ್ರೆಡಿ ಫಸಲು. ಹಾಂ ಹಾಂ ಆರೋಗ್ಯ ಇದೆ ಸರ್.
ಜೊತೆಗೆ ಗಿಡಗಳು ಇಷ್ಟು ಆರೋಗ್ಯಯುತವಾಗಿದ್ದಾವೆ. ಎಲ್ಲೂ ನೋಡ್ರಿ ನ್ಯಾಚುರಲ್ ಆಗಿ ಎಷ್ಟು ಕರುವಿದೆ ಅಂದರೆ ನ್ಯಾಚುರಲ್ ಗಿಡ ನಗ್ತದೆ, ಯಾವುದು ಚುಕ್ಕೆ ರೋಗ ಅದು ಇದು ಏನೂ ಕಾಣ್ತಿಲ್ಲ.
ಹಾಂ ಹಾಂ ಹಾಂ
ಎಷ್ಟೊಂದು ಚೆನ್ನಾಗಿ ಗಿಡ ಒಮ್ಮಾಗಿ ಕಾಣ್ತಾ ಇದೆ.
ಹಾಂ ಹಾಂ ಸರ್.
ಜೊತೆಗೆ ಮೇಲೆ ಗರ್ಭ ಇದೆ. ಅಬ್ಸರ್ವ್ ಮಾಡ್ರಿ, ಪ್ರತಿಯೊಂದು ಗಿಡದಲ್ಲೂ ನೋಡ್ತಾ ಹೋದ್ರೆ ನಾನು ಈ ರೈತರು ಇದನ್ನು ಅಬ್ಸರ್ವ್ ಮಾಡಬೇಕು.
ಇನ್ನೂ ಮೇಲೆ. ಹಾಂ ಸರ್, ಹಾಂ ಸರ್,
ಈ ಗೊನೆಗಳಿದಾವಲ್ಲ, ಇಷ್ಟು ಗೊನೆಗಳಿದ್ರು ಮೇಲೆ ಗರ್ಭ ಕಾಣುತ್ತೆ ಗಿಡದಲ್ಲಿ. ಅಬ್ಸರ್ವ್ ಮಾಡ್ರಿ ಇದನ್ನು. ಯಾಕಂದ್ರೆ ಇದು ನಾಲ್ಕು ವರ್ಷ ಎಂಟು ತಿಂಗಳು ಬೆಳೆ. ನಮ್ಮ ರೈತರು ಇವತ್ತು ಏನು ಅನ್ಕೊಂಡಿದ್ದಾರೆ, ಆರು ವರ್ಷ ತನಕ ಬೆಳೆನೇ ಬರಲ್ಲ ಅಡಿಕೆ ಎಲ್ಲ ಹಾಗೆ ಹೀಗೆ ಅಂತ. ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ತನಕ ಗೊನೆ ಇದೆ ಆಲ್ರೆಡಿ. ಯಾರಾದರೂ ಅನುಮಾನಗಳಿದ್ದಂಥವ್ರು, ನಿಮ್ಮ ರೈತರು ಯಾರಿಗಾರು ತೊಂದರೆ ಇತ್ತು ಅಥವಾ ಏ ಸುಳ್ಳು ಹೇಳ್ತಾರೆ ಆ ಥರ ಇತ್ತು ಅಂದ್ರೆ ವಿಚಾರ, ನೀವು ಡೈರೆಕ್ಟಾಗಿ ಬಂದು ಈ ಒಂದು ಪ್ಲಾಟನ್ನು ವಿಸಿಟ್ ಮಾಡ್ಕೊಂಡು ಅವ್ರನ್ನ ಭೇಟಿ ಮಾಡಿ ಖುದ್ದಾಗಿ ನಿಮ್ಮ ಅನುಮಾನಗಳನ್ನ ಸರಿ ಮಾಡ್ಕೊಂಡು ಹೋಗ್ಬೋದು. ಜೊತೆಗೆ ಈ ಸರ್, ಈಗ ತಮ್ಮ ಇದು ಈ ಬೆಳೆ ಜೊತೆಗೆ ಬೇರೆ ಏನಾರ ಕ್ರಾಪ್ ಇದಾವ ನಿಮ್ಮ, ಅದಕ್ಕೆಲ್ಲ ಯೂಸ್ ಮಾಡ್ತೀರಾ ನೀವು?
ಹ್ಞೂ ಸರ್. ಗೋವಿನ ಜೋಳ ಗೋವಿನ ಜೋಳ ಶುಂಠಿ, ಹಾಂ ತರಕಾರಿ ಎಲ್ಲದಕ್ಕೂ ಗ್ರೀನ್ ಪ್ಲ್ಯಾಂಟೇ ಬಳಸೋದು.
ಅದಕ್ಕೂ ಸಹಿತ ಪರ್ಸೆಂಟೇಜ್ ವೈಸ್ ಗ್ರೀನ್ ಪ್ಲಾಂಟ್ ಬಳಸ್ತಾ ಇದ್ರಿ. ಹಾಂ, ಬಳಸ್ತಾ ಇದ್ರಿ.
ಹಾಂ
ಜೊತೆಗೆ ಇಷ್ಟು ವರ್ಷದ ಅನುಭವದಲ್ಲೇ ತಾವು ಖುಷಿ ಪಡ್ತಾ ಇದ್ರಿ. ಬೇರೆ ಜನರಿಗೆ, ನಮ್ಮ ರೈತರಿಗೆ ಯಾರಿಗ್ಯಾರು ಸಪೋರ್ಟ್ ಬೇಕು ಅಂದರೆ ನೀವು ಸರ್ವಿಸ್ ಮಾಡ್ತೀರಾ?
ಏ ಮಾಡ್ತೇವೆ ಸರ್. ಹಾಂ ಹ್ಞೂ ಹ್ಞೂ ಸರ್.
ಅಡಿಕೆ ತೋಟಕ್ಕಾಗಲಿ ಅಥವಾ ಬೇರೆ ಬೇರೆ ಕ್ರಾಪಿಗೆ ಅವ್ರಿಗೆ ಏನಾದ್ರು ಗೈಡೆನ್ಸ್ ಬೇಕು ಅಂದರೆ?
ಏ ಎಲ್ಲ ಆಲ್ರೆಡಿ ಬಂದಾರ ಸರ್. ಬಂದು ಬಂದು ಮಟ್ರ ಇದು ನೋಡ್ಕ್ಯಂದು ಎಲ್ಲ ಇದು ಮಾಡ್ಕ್ಯಂದು.
ಹಾಂ, ರೈತರು ಇದ್ದಿದ್ದಾರೆ. ಆ ಥರ ಇದ್ದಂಥ ನಮ್ಮ ರೈತರಿಗೂ ಸಹಿತ ನೀವು ಮಾಹಿತಿ ಕೊಟ್ಟು ಆ ಪ್ರಾಡಕ್ಟ್ ಬೇಕಂದ್ರೆ ತಲುಪಿಸೋಂಥ ವಿಚಾರ ನೀವು ಮಾಡ್ತಾ, ಯಾಕಂದರೆ ಈಗ ಎಜುಕೇಟೆಡ್ ಇದ್ದು ನಾಲ್ಕಾರು ಜನರಿಗೆ ನಾವು ಒಂದು ಒಳ್ಳೆ ವಿಚಾರಗಳನ್ನ ತುಂಬಿಕೊಡೋಣ.
ಹಾಂ ರೈಟ್. ಹಾಂ ಸರ್,
ವಿಷಯಮುಕ್ತವಾದಂಥ ಸಮಾಜಕ್ಕೆ ಮತ್ತು ವಿಷಯಮುಕ್ತವಾದಂಥ ಬೆಳೆಗೆ ನಾವು ಸಪೋರ್ಟ್ ಮಾಡೋಣ.
ಹಾಂ
ಜೊತೆಗೆ ನಿಮ್ಮ ಭೂಮಿ ಈಗ ಎರೆಹುಳು ಗೊಬ್ಬರ, ಎರೆಹುಳು ತೊಟ್ಟಿ ಅಂತ ಹುಡ್ಕಾಕ್ ಹೋಗ್ತಾರೆ ಜನ.
ಹಾಂ ಸರ್,
ನಿಮ್ಮ ಭೂಮಿಯಲ್ಲಿ ಏನಾಗಿದೆ, ಎರೆಹುಳು ಸಿಗ್ತಾವ?
ಹಾಂ ಸರ್, ಸಿಗುತ್ತೆ ಸರ್.
ಸಿಗ್ತಾವ?
ಹಾಂ ಸರ್.
ನೀವು ಎಲ್ಲಿ ಕೈ ಹಾಕಿದ್ರೆ ಎರೆಹುಳು ಬರ್ತವೆ.
ಹಾಂ ಎಲ್ಲ ಎರೆಹುಳ ಬರ್ತದೆ ಸರ್.
ಅಷ್ಟು ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ ಸಾಯಿಲ್ ಇದು. ಹೌದ್ರಾ?
ಹಾಂ ಹಾಂ ಸರ್.
ಒಟ್ಟು ರಾಸಾಯನಿಕ ಕಳೆನಾಶಕನೂ ಸಹಿತ ಬಳಸಲ್ಲ, ಔಷಧಿಗಳನ್ನು ಹೊಡೆಯಲ್ಲ ನೀವು ಯಾವುದನ್ನು.
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಟೋಟಲಿ ಆರ್ಗ್ಯಾನಿಕ್ ಬೇಸಲ್ಲೇ ಕೃಷಿ ಮಾಡ್ತಾ ಇದ್ರಿ.
ಹಾಂ ಅರಿ ಹಾಂ ಸರ್.
ಮತ್ತು ಕಳೆಗೆ ಏನು ಮಾಡ್ತೀರಿ? ಉಳುಮೆ ಮಾಡ್ತೀರಾ ನೀವು?
ಕಳೆಗೆ ಉಳುಮೆ ಮಾಡ್ತೇವೆ ಸರ್.
ವರ್ಷಕ್ಕೆ ಒಂದು ಟೈಮು ಎರಡು ಟೈಮು ಹಿಂಗೆ ಕಾಯಿ ಕಡುವ ಟೈಮಲ್ಲಿ ಟ್ಯಾಕ್ಟ್ರ್ ಉಳುಮೆ ಮಾಡ್ಕೊಂಡು ಮಾಡ್ತೀರಿ.
ಹಾಂ, ಒನ್ ಟೈಮು ಎರಡು ಟೈಮು ಮಾಡ್ತೇವೆ. ಹಾಂ ಸರ್. ಈಗ ಈಗ ಹೊಸ ಥರ ಬಂದಿದೆ ಸರ್ ಎಲ್ಲ ಕ ಸಣ್ಣ ಕಂಗ ಗೊಬ್ಬರ ಆದಂಗೆ ಆಗತ್ತೆ ಸರ್.
ಹಾಂ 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 ಹಾಂ
ಅವಾಗೆಲ್ಲ ರೂಟ್ರಿ ಬಳ್ಳಿ ಇಂದ ಈ ಥರದ ಹೊಡಿತೇವಲ್ಲ ಸರ್.
ಹಾಂ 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 ಹಾಂ
ಈಗ ಹಂಗೇನಿಲ್ಲ ಸರ್. ಈಗ ಒಂಥರ ಸ್ಲ್ಯಾಸರ್ ಅಂತ ಬಂದಿದೆ ಸರ್. ಅದನ್ನ ಹೊಡೆದು ಬಿಟ್ರೆ ಹಂಗೆ ಪುಡಿ ಆಗಿಬಿಡ್ತೈತೆ ನೋಡಿ.
ಓ, ಅಂದರೆ ನಿಮ್ಮ ಗಿಡಕ್ಕೂ ತೊಂದರೆ ಇಲ್ಲ, ಬೇರಿಗೂ ತೊಂದರೆ ಆಗಲ್ಲ.
ಹಾಂ ಏನಕ್ಕೂ ಯಾವುದಕ್ಕೂ ತೊಂದರೆ ಇಲ್ಲ ಸರ್.
ಅಂದರೆ ಮಣ್ಣು ಕಟ್ಟಾಗಲ್ಲ, ಅದು ಮಣ್ಣಿಗೆ ಹೋಗಲ್ಲ, ಬೇರೆ ಬೇರಿಗೇನು ಎಫೆಕ್ಟ್ ಮಾಡಲ್ಲ.
ಮಣ್ಣು ಕಟ್ಟಾಗಲ್ಲ ಸರ್, ಏನು ಕಟ್ಟಾಗಲ್ಲ ಸರ್. ಬರೀ ಇದು ಕಸ ಅಷ್ಟೇ ಕಟ್ಟಾಗತ್ತೆ.
ಓ, ಆದರೆ ಈ ಗರಿಗಳು ಎಲ್ಲ ಹೋಗುತ್ತೆ ಅದಕ್ಕೆ, ಗರಿಗಳೆಲ್ಲ ಪುಡಿ ಆಗ್ಬಿಡುತ್ತೆ.
ಹಾಂ ಎಲ್ಲ ಹೋಗುತ್ತೆ ಸರ್. ಹಾಂ ಎಲ್ಲ ಎಲ್ಲ ಪುಡಿ ಆಗತ್ತೆ ಸರ್.
ಹಾಂ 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 ಸರ್, ಈಗ ಈ ವರ್ಷ ಏನು ನಿರೀಕ್ಷೆ ಮಾಡ್ತಾರೆ ಈ ತೋಟದಲ್ಲಿ ಅಂದಾಜು ಇಳುವರಿನ?
ಅಂದಾಜು ಇಳುವರಿ ಈ ಇದು ಒಂದು ಹಾಂ ಸರ್,
ಇದರಲ್ಲಿ ಇದರಲ್ಲೇ ಈ ಪ್ಲಾಟಲ್ಲಿ ನಾಡೋದು ಈಗ ಮೇಲಿಂದ ಕೆಳಗಡೆ ಬಿಟ್ಬಿಡ್ರಿ. ಈ ಹೋದ ಸಲ ಹತ್ತು ಬಂದಿತ್ತು ಅಂದ್ರಲ್ಲ, ಈ ಸರಿ ಎಷ್ಟು ಬರ್ಬೋದು ಅಂತ ಅನಿಸುತ್ತೆ ನಿಮಗೆ?
ಹಾಂ ಸರ್. ಒಂದು ಐವತ್ತು ಬರ್ಬೋದು ಸರ್, ಐವತ್ತರಿಂದ ಅರವತ್ತು ಬರ್ತದೆ.
ಐವತ್ತು ಐವತ್ತರಿಂದ ಅರವತ್ತು ಕ್ವಿಂಟಲ್ ನಿಮಗೆ ಈಗ ಆಲ್ರೆಡಿ ಒಂದೊಂದು ಗಿಡದಲ್ಲಿ ಎಷ್ಟು ಗೊನೆ ಇದೆ ಸರ್ ಇದು?
ಹಾಂ ಸರ್. ಒಂದೊಂದು ಗಿಡದಲ್ಲಿ ಮೂರು ಮೂರು ನಾಲ್ಕು ನಾಲ್ಕು ಇನ್ನೂ ಹಿಂಗೆ ಇದು ಬರ್ತಾ ಇದೆ ಸರ್. ಗರ್ಭ, ಹಾಂ, ಗರ್ಭ ಇದೆ ಸರ್.
ಇನ್ನೂ ಗರ್ಭ ಇದೆ, ಬರ್ತಾ ಇದೆ. ಅಂದ್ರೆ ಜಾಸ್ತಿ ಆಗ್ಬೇಕಲ್ಲ ಆಗಿದ್ರೆ, ಯಾಕಂದ್ರೆ ಗಿಡದ ಸಂಖ್ಯೆ ಲೆಕ್ಕ ಹಾಕಿದ್ರೆ ನಾವು ಈಗ
ಹಾಂ ಹಾಂ ಜಾಸ್ತಿ ಆಗುತ್ತೆ. ಹಾಂ ಹಾಂ ಸರ್. ಈಗಿನ ಈಗಿನ ಗಿಡ ಈಗ ಸೆಟ್ ಆಗಿರೋ ಲೆಕ್ಕಕ್ಕೆ ನೋಡಿದ್ರೆ ಒಂದು ಅರವತ್ತರಿಂದ ಎಪ್ಪತ್ತು ಬರ್ತೈತಿ.
ಹಾಂ ಹಾಂ ಇನ್ನೂ ಗರ್ಭ ಐತಿ, ಕೆಲವೊಂದು ಹೊರ ಬರ್ತಾ ಇದಾವೆ ಆಲ್ರೆಡಿ.
ನೆಕ್ಸ್ಟ್ ಇನ್ನೂ ಗರ್ಭ ಐತಲ್ಲ ಸರ್, ಅದ್ರ ಮೇಲೆ ಡಿಪೆಂಡ್ ಸರ್. ಹಾಂ
ಜೊತೆಗೆ ಇಲ್ಲೇ ನಿಂತೈತಲ್ಲ ಇದು, ಈ ಗೊನೆ ನೋಡ್ರಿ ನೀವು, ಈ ಗೊನೆಯಲ್ಲೇ ನಿಮಗೆ ಲೆಕ್ಕ ಹಾಕಿದ್ರೆ ಇದು ಈ ತೂಕ ನೋಡಿದ್ರೆ ಇದನ್ನು ಗೊನೆ ಎಷ್ಟು ಚೆನ್ನಾಗಿ ಕಟ್ಟಿದೆ.
ಹಾಂ ಹಾಂ
ಇನ್ನೂ ಇನ್ನೂ ಮ್ಯಾಲೊಂದು ಗೊನೆ ಬರೋ ಚಾನ್ಸ್ ಇದೆ ಅದು ಗರ್ಭ.
ಹಾಂ ಐತೆ ಸರ್, ಗರ್ಭ ಐತೆ ಸರ್.
ಹೌದ್ರಾ?
ಹಾಂ
ಈಗ ಮೂರು ಮೂರು ಗೊನೆ ಇದಾವೆ, ಎಷ್ಟು ಅದಾವೆ ನೋಡ್ರಿ ಅದ್ರಾಗ?
ಹಾಂ ಎರಡು ನಾಲ್ಕು ಮೂರು ಅದ, ನಾಲ್ಕು ಅದ ಸರ್.
ನಾಲ್ಕು ಅದಾವೆ, ನಾಲ್ಕು ಇದಾವೆ ಈಗ ಆಲ್ರೆಡಿ ನಾಲ್ಕು ಇದಾವೆ, ಇನ್ನೂ ಒಂದು ಬರೋದಿದೆ.
ಹಾಂ ನಾಲ್ಕು, ಇನ್ನೂ ಒಂದು ಬರುತ್ತೆ.
ಲೆಕ್ಕಾಚಾರ ಮಾಡ್ಕೊಂಡ್ರೆ ನಾವು ನಿಮಗೆ ಹೆಚ್ಚಿಗೆನೇ ಆಗುತ್ತೆ ಇಳುವರಿ.
ಹಾಂ, ಹೆಚ್ಚಿನ ಆಗುತ್ತೆ.
ಆ ಲೆಕ್ಕದಲ್ಲಿ ಹೋದರೆ ಒಂದು ನಿಮಗೆ ಹಾಂ ಈಗ ನಾಲ್ಕು ವರ್ಷ ಎಂಟು ತಿಂಗಳಿಗೆ ನಿಮ್ಮದು ಅಂದಾಜು ಇಳುವರಿ ಅರವತ್ತರಿಂದ ಎಪ್ಪತ್ತು ಕ್ವಿಂಟಲ್ ತನಕ ನಿರೀಕ್ಷೆ ಮಾಡ್ತಾ ಇದ್ರಿ ನೀವು.
ಹಾಂ, ಈಗಿರೋ ಇದು ಲೆಕ್ಕಕ್ಕೆ ನೋಡಿದ್ರೆ ಅಷ್ಟು ಬರ್ತೈತೆ ಇನ್ನು ಅದು. ಎಪ್ಪತ್ತು. ಹಾಂ, ನಾವು
ಅಂದ್ರೆ ನೀವು ಈಗ ನೂರು ನೂರಿಪ್ಪತ್ತು ಕ್ವಿಂಟಲದ್ದು ನಾವು ನಿರೀಕ್ಷೆ ಮಾಡ್ತಾ ಇದ್ವಲ್ಲ, ಆ ಲೆವೆಲಿಗೆ ಹೋಗೋಕ್ಕೆ ನಿಮ್ಮ ಮುಂದಿನ ವರ್ಷಕ್ಕೆ ಸಾಧ್ಯ ಇದೆ, ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು.
ಹಾಂ ಸರ್. ಏ ಮಾಡ್ತೇವೆ ಸರ್, ಹಂಡ್ರೆಡ್ ಪರ್ಸೆಂಟ್.
ಯಾಕಂದ್ರೆ ಈಗ ಆಲ್ರೆಡಿ ರೆಡಿ ಇದೆ ಪ್ಲಾಟ್ ನಿಮ್ಮದು.
ಹಾಂ, ರೆಡಿ ಇದೆ.
ಈಗ ನೂರು ನೂರಿಪ್ಪತ್ತಕ್ಕೆ ಹೋಗೋಕ್ಕೆ ನಮಗೆ ಮುಂದಿನ ವರ್ಷದಿಂದ ಐದು ವರ್ಷ ಕಂಪ್ಲೀಟ್ ಆದಮೇಲೆ ನಮಗೆ ಗಿಡಕ್ಕೆ ಒಂದು ಸದೃಢತೆ ಬರ್ತದೆ.
ಹಾಂ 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 ಈಗ ತೋಟ ಮುಗ್ಸ್ಯಂದಾರ ಸರ್, ಅವರೇ ಬ ನೋಡಿದ್ರು ಸರ್.
ಆ ನಂತರ ನಾವು ಇನ್ನೂ ಏನು ಬೇಕೋ ಅದಕ್ಕೆಲ್ಲ ಫುಡ್ಡನ್ನು ಹಂತ ಹಂತ ಕೊಡ್ತಾ ಹೋಗೋಣ. ಹಾಂ ಹಾಂ
ಈ ತೋಟ ಈ ನಮ್ಮದೇ ತೋಟ ನಾಲ್ಕು ವರ್ಷದಿದೆ, ಒಂದು ಹಿಂಗಾರು ಹೊಡೆದಿಲ್ಲ ಅಂತ ಅಂತಂದ್ರು ಅವರು.
ಹಾಂ
ಹಾಂ ಹಾಂ, ನಾ ಕಾಗಿನೆಲೆ ಸರ್.
ಓಹೋ, ಎಲ್ಲಾರು ಸರ್ ಇವರು ತೊಗೊಂಡಾರ ನಿಮ್ಮ ತೋಟ? ಕಾಗಿನೆಲೆ ಅವರು.
ಹಾಂ ಸರ್.
ಅಂದರೆ ಅವರು
ಅವರು ನೋಡಿ, ಇಲ್ಲಣ್ಣ ಈ ಯಾವ್ದು ಬಳಸ್ತೀರಿ ಏನಂತ ಅಂದ್ರೆ ಹಿಂಗೆ ಈ ಥರದ್ದು ಬಳಸೋದು ನೋಡ್ರಿ ಅಂತಂದ.
ಹಾಂ ಹಾಂ ಹಾಂ
ಅವರು ಆರ್ಗ್ಯಾನಿಕ್ ಮಾಡ್ತಾ ಇದ್ದಾರೆ ಅಂದ್ರೆ ನೀವು ನಮ್ದು ಒಂದು ಪ್ಲಾಟ್ ಒಂದು ಪ್ಲಾಟಿಗೆ ನಮ್ದು ಮಟೀರಿಯಲ್ ಹಾಕಿ ನೋಡಿ, ಅದನ್ನ ಆ ಮಟೀರಿಯಲ್ ಈ ಮಟೀರಿಯಲ್ಗೆ ಏನೇನು ಇದಾಗತ್ತೆ ಅಂತ ನಾವು ನೀವೇ ಡಿಸೈಡ್ ಮಾಡಿ.
ಹಾಂ ನಿಮ್ಮ ಅನುಭವ ತಗೊಂಡು ನೀವೇ ಮಾಡಿರಿ ಅಂತ ಹೇಳಿದ್ರಿ.
ಹಾಂ ಸರ್, ಹಾಗೆ ಹೇಳಿದ್ವಿ. ಅವರು ಈ ತೋ ಇದು ಅಷ್ಟು ನೋಡಿದ್ರು, ಒಂದು ನಿರೀಕ್ಷೆ ಕಟ್ಟಿದ್ರು ಅವರು, ಒಂದು ಎರಡು ನೂರ ಐವತ್ತು ಕ್ವಿಂಟಲ್ ಬರ್ತೈತಿ ಅಂತ ಅಂದ್ರು ಸರ್, ಈ ನಾಲ್ಕು ಎಕರೆಗೆ.
ಹಾಂ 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 ನಾಲ್ಕು ಎಕರೆ ಮಧ್ಯದಲ್ಲೇ ಅಂದರೆ ಈಗಿರೋದು, ಈಗ ಸದ್ಯ ಇರೋವಂಥ ಬೆಳೆ.
ಹಾಂ ಸರ್. ಹಾಂ, ಈ ಸದ್ಯ ಇರೋದು
ಅಂದರೆ ಕೆಳಗಿನ ಪ್ಲಾಟ್ ಹೆಂಗಿದೆ ಇಳುವರಿ?
ಕೆಳಗಿನ ಪ್ಲಾಟ್ ಮಾತ್ರ ಚೆನ್ನಾಗಿದೆ ಸರ್.
ಅದು ಚೆನ್ನಾಗಿದೆ, ಅದು ಚೆನ್ನಾಗಿದೆ.
ಹಾಂ, ಅದು ಚೆನ್ನಾಗಿದೆ ಸರ್.
ಹಾಂ, ಅಂದ್ರೆ ಹಂತ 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 ಹಾಂ ಇಳುವರಿ ಇಂಪ್ರೂವ್ಮೆಂಟ್ ಆಗ್ತಕ್ಕಂಥದ್ದು ನಿಮಗೆ ಆಲ್ರೆಡಿ ಅಲ್ಲಿ ಅನುಕೂಲ ಆಗುತ್ತೆ ಅಂತ.
ಅದರಲ್ಲಿ ನಾಲ್ಕು ನಾಲ್ಕು ಗೊನೆ ಇದೆ ಸರ್. ಹಾಂ, ಹೋದನೇ ಸರಿ ನೂರ ಐವತ್ತಾಗಿತ್ತು ಸರ್.
ಹಾಂ,
ಈ ಸತಿ ಅದೇ ಒಂದು ಎರಡುನೂರು ಕ್ವಿಂಟಲ್ ಹಿಡ್ಕೊಂಡು ಸರ್. ಯಾವುದೇ ಎರಡುನೂರು ಆಗ್ಬೋದು, ಎರಡುನೂರ ಐವತ್ತು ಆಗ್ಬೋದು ಸರ್.
ಅದೇ ಅದೇ ಎರಡು ನೂರು ಕ್ವಿಂಟಲ್. ಹೌದೌದು.
ಹಾಂ ಹಾಂ ಸರ್.
ಈಗ ಇನ್ನೂ ಸೈಜ್ ಬರ್ಬೇಕಲ್ಲ ಕಾಯಿ, ಯಾಕಂದ್ರೆ ನಮಗೆ ಇನ್ನೂ ಮೂರು ತಿಂಗಳು ನಾಲ್ಕು ತಿಂಗಳು ಟೈಮ್ ಇದೆ.
ಹಾಂ ಹಾಂ ಸರ್.
ಅದು ಇದಕ್ಕೆ ಲೇಟ್ ಅಲ್ಲ ನಿಮ್ಮದು, ಇದು ಲೇಟು.
ಹಾಂ, ಇದು ಲೇಟ್ ಸರ್.
ಹಾಗಾಗಿ ನಿಮ್ದು ಕಟಿಂಗ್ ಬರೋದು ಅಕ್ಟೋಬರು, ಸೆಪ್ಟೆಂಬರ್, ನವಂಬರ್ಗೆ ಬರ್ತದೆ ಹೆಚ್ಚು ಕಮ್ಮಿ ನಿಮ್ಮದು.
ಹಾಂ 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 ಸರ್, ನವಂಬರ್.
ನವಂಬರ್ ಡಿಸೆಂಬರ್ದಾಗ ಕಟಿಂಗ್ ಆಗ್ತದೆ ನಿಮ್ಗೆ, ಹಾಗಾಗಿ ಲೇಟ್ ಆಗುತ್ತೆ.
ಹಾಂ, ನವಂಬರ್ ಡಿಸೆಂಬರ್. ಹಾಂ,
ಆದರೂ ನೋಡೋಣ, ಇದು ಚೆನ್ನಾಗಿದೆ ಪ್ಲಾಟು. ಈಗಂತೂ ನೋಡ್ತಿರೋ ಪ್ರಕಾರ ನಮಗೆ ಬೆಳೆ ಚೆನ್ನಾಗಿದೆ. ಜೊತೆಗೆ ಡ್ರಾಪ್ ಆಗೋದಿಲ್ಲಲ್ಲ, ಎಲ್ಲೂ ಡ್ರಾಪ್ ಆಗೋದಿಲ್ಲ.
ಇಲ್ಲ ಇಲ್ಲ ಸರ್, ಒಂದು ಎಲ್ಲಿ ಡ್ರಾಪ್ ಆಗಿಲ್ಲ ಸರ್.
ಒಡಕ ಒಡಕ ಡ್ರಾಪು ಅವೆಲ್ಲ ಸಮಸ್ಯೆಗಳು ಎಲ್ಲೂ ಇಲ್ಲ.
ಎಲ್ಲಿ ಎಲ್ಲಿ ಆಗಿಲ್ಲ ಸರ್, ಎಲ್ಲಿ ಆಗಿಲ್ಲ.
ಮತ್ತು ಗಿಡದಲ್ಲೂ ಎಲ್ಲ ಚುಕ್ಕೆಗಳು ರೋಗಗಳು ಏನೂ ಕಾಣಿಸಲ್ಲ, ಅಷ್ಟು ಕ್ಲಿಯರಿಟಿ ಇದೆ.
ಯಾವುದು ಇಲ್ಲ ಸರ್, ಯಾವ್ದು ಯಾವುದು. ಹಾಂ ಸರ್.
ಟೋಟಲಿ ರಾಸಾಯನಿಕ ಮುಕ್ತವಾಗಿ ಕೃಷಿ ಮಾಡಿ ಇಷ್ಟು ಚೆನ್ನಾಗಿ ಡೆವಲಪ್ ಮಾಡ್ಕೊಂಡಿದ್ರಿ. ಏನು ಮುಂದಿನ ವರ್ಷದ ನಮ್ಮ ಗೋಲ್ ಇದೆ, ನೂರು ನೂರ ಇಪ್ಪತ್ತು ಕ್ವಿಂಟಲ್ಗೆ ಏನು ನಾನು ತೊಗೊಂಡು ಹೋಗ್ಬೇಕು ಅಂತ ವಿಚಾರ ಮಾಡ್ತೇನೆ.
ಹಾಂ
ಆ ಲೆವೆಲಿಗೆ ನೀವು ರೆಡಿ ಮಾಡ್ತೀರಿ ಅಂತ ಅನಿಸುತ್ತೆ. ಇದು ನೋಡಿದಾಗ ಈಗ ಬೆಳೆ ಅಷ್ಟು ಅದ್ಭುತವಾಗಿ ಕಾಣ್ತಾ ಇದೆ, ಜೊತೆಗೆ ಅಷ್ಟೇ ಚೆನ್ನಾಗೂ ಬರ್ತಾ ಇದೆ ಬೆಳೆನೂ, ಇಷ್ಟು ಇಳುವರಿ ಚೆನ್ನಾಗಿ ಕಾಣ್ತಿದೆ.
ಹಾಂ ಸರ್. ಹಾಂ
ಮುಂದೆ ಇನ್ನೂ ಒಳ್ಳೆ ರೀತಿಯಲ್ಲಿ ಅನುಕೂಲ ಆಗಿ ನಿಮ್ಮ ಕುಟುಂಬಕ್ಕೆ ಇನ್ನೂ ಒಳ್ಳೆಯದಾಗಲಿ, ಜೊತೆಗೆ ನೂರಾರು ಜನರಿಗೆ ಈ ವಿಡಿಯೋ ಮಾರ್ಗದರ್ಶನ ಆಗಲಿ ಅಂತ ಹೇಳ್ತಾ.
ಹ್ಞೂ ಅಂದರೆ ಸರ್, ಅದು ವಿಡಿಯೋದಲ್ಲಿ ನೋಡೋಕ್ಕಿಂತ ಬಂದು ತೋಟ ನೋಡ್ಬೇಕು ಸರ್.
ಹಾಂ ಹಾಂ ಪ್ರಾಕ್ಟಿಕಲ್ ಅವರ ಅನುಭವ ತಗೊಂಡು ಹೋದರೆ ಹಾಂ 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 ಒಳ್ಳೆ ವಿಷಯ.
ಹಾಂ, ಪ್ರಾಕ್ಟಿಕಲ್ ನೋಡಿದರೆ ಇನ್ನೂ ಚೆನ್ನಾಗಂತೆ ಸರ್.
ಯಾಕಂದ್ರೆ ಪ್ರಾಕ್ಟಿಕಲ್ ಆದಾಗ ಅವರಿಗೆ ಎದುರುಗಡೆ ಕಾಣುತ್ತೆ, ಯಾರೂ ನಂಬಿಸೋಂಥ ವಿಚಾರ ಬರೋಲ್ಲ, ಕಣ್ಣಿಗೆ ಕಾಣುತ್ತೆ ಸತ್ಯ ಹೌದು ಅಲ್ಲೋ ಅನ್ನೋಂಥದ್ದು.
ಹಾಂ ಹಾಂ ಸರ್. ಹಾಂ ಸರ್, ಅದಕ್ಕೆ ಈಗ ಫೋನ್ ಮಾಡಿ ಫೋನ್ ಮಾಡಲಿ ಸರ್, ಮಾಡಿ ಮಾಡೋದು ಬೇಡ ಅನ್ನೋದು, ಫೋನ್ ಮಾಡಿ ಬಂದು ತೋಟ ನೋಡ್ಬೋದು ಸರ್.
ಹಾಂ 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 ನೋಡಿಕೊಂಡು ಕನ್ಫರ್ಮ್ ಮಾಡ್ಕೋಬೋದು.
ತೋಟ ನೋಡಿ ಆಮೇಲೆ ಕನ್ಫರ್ಮ್ ಮಾಡ್ತೀವಿ.
ಆಯಿತು, ಆ ರೀತಿಯಲ್ಲಿ ನಾವು ಆಹ್ವಾನ ಕೊಡೋಣ ರೈತರಿಗೆ.
ಹಾಂ
ಈ ವಿಚಾರ ಮೂಲಕ ನಾನು ಆಹ್ವಾನ ಮಾಡ್ತೀನಿ, ನಮ್ಮ ಯಾರೇ ರೈತರು ಇದು ನೋಡಿ ಅನುಮಾನ ಪಡೋಂಥವ್ರಿದ್ರೆ ಬಂದು ಡೈರೆಕ್ಟಾಗಿ ನೀವು ಕನ್ಫರ್ಮ್ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತಾ ತಮಗೆ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ.
ಹಾಂ
ನಮಸ್ಕಾರ.
ನಮಸ್ತೆ.